ಹರ್ಷ ಪ್ಲೀಸ್ ಕಣೋ ಕಾಪಾಡು, ಯಾಕೋ ಹಿಂಗೆಲ್ಲ ಮಾಡ್ತಾ ಇದೆಯಾ? ಇರೋ ನೋಡ್ತಾ ಇದ್ದೀನಿ. ಅಣ್ಣ ಯಾರಾದರೂ ಬಂದ್ರಣ ಬಂದ್ರಣ ಹಂಗೆ ಕಾಪಾಡ್ರಣ ಇವನ್ನ. ಅಣ್ಣ Please help me, help me, ಕಾಪಾಡು ಕಾಪಾಡು ಕಾಪಾಡಿ ನನ್ನನ್ನು, ಯಾರಾದರೂ ಕಾಪಾಡಿ, ನಂಗೆ ಈಜು ಬರಲ್ಲ. ಏ ಅಜ್ಜ, ಎಲ್ಲ ನಿನ್ನಿಂದನೇ ಕಣ ಆಗಿದ್ದು, ನೀನೇ ಕೈ ಹಂಗಂದಿದ್ದಕ್ಕೆ ನಾನು ನೀರಿಗೆ ಬಿದ್ದೋಗಿದ್ದು. ಏ ಅಲ್ಲಿ ನೀರೈತೆ ಅಂತ ನನಗೇನೋ ಗೊತ್ತು, ನನಗೇನು ಗೊತ್ತು? ನೀನ್ ಯಾಕೋ ನನ್ನನ್ನು ಕರ್ಕೊಂಡೋಗಿ ನೀರ ಹತ್ರ ನಿಲ್ಸಿದ್ದೆ? ಯಾರಾದ್ರೂ ಕಾಪಾಡಿ ಕಾಪಾಡಿ, ನೀರಿಗೆ ಬಿದ್ದೋಗ್ಬಿಟ್ಟವನೆ ಚಂದನು, ಬನ್ನಿ ಬನ್ನಿ.
ಏ ಯಾರು ಅದು?
ಅಣ್ಣ ಬಂದ್ರಣ ಬಂದ್ರಣ, ಬೇಗ ಬಂದ್ರಣ.
ಏ ಯಾಕೋ ಅಂಕಿಸ್ತಾ ಇದೆಯಾ?
ಅಣ್ಣ ನೋಡೋಣ, ಅಲ್ಲೇ ನನ್ನ ತಮ್ಮ ನೀರಿಗೆ ಬಿದ್ಬಿಟ್ಟು ನಂಗೆ ಕಾಪಾಡೋಣ.
ನೀನೇನೋ ಮಾಡ್ತಾ ಇದೀಯಾ? ಕಾಪಾಡ್ತೀರಾ?
ನನಗೆ ಕಣ್ಣು ಕಾಣಿಸಲ್ಲ ಅಣ್ಣ.
ಏಯ್ ನೀರ್ಗೆ ಹೆಂಗೋ ಬಿದ್ದೆ ನೀನು?
ಅವನೇ ದಬ್ಬಿದ್ ನನ್ನನ್ನ.
ಅವ್ನ ಕಣ್ಣು ಕಾಣಿಸಲ್ಲ ಅಂತ ಹೇಳ್ತಾವನೆ, ಹೆಂಗೋ ತಪ್ತಾನೆ ನೀರಿಗೆ, ಹೆಂಗೋ ಬಿದ್ದೆ?
ಅಯ್ಯೋ ಅಣ್ಣ, ಆಮೇಲೆ ಅದು ಡೀಟೇಲ್ ಎಲ್ಲ ಹೇಳ್ತೀನಿ ಅಣ್ಣ, ನನ್ನನ್ನು ಕಾಪಾಡೋಣ ಫಸ್ಟು.
ನೋಡ, ನಿನ್ನ ನೀರಿಂದ ಕಾಪಾಡ್ಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು ನೀನು.
ಅಣ್ಣ ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ಕೊಡ್ತೀನಿ, ಫಸ್ಟು ನನ್ನನ್ನು ಕಾಪಾಡೋಣ ನೀರಿಂದ.
ಏಯ್ ಮಾತ್ನಾಗ ಹೇಳೋದಿದ್ದೆ ಕೊಡಲ್ಲ.
ನಾನು ದುಡ್ಡು ಕೊಡೋರ್ಗು ನೀನು ನನ್ನ ಜೊತೆಗೆ ಇರಿಯ ಬಾಣ, ಕೊಡ್ತೀನಿ ಬಾಣ. ಅಣ್ಣ ಹೋಗೋಣ, ಹಂಗೆ ಕಾಪಾಡೋಣ ಅವನ್ನ. ಅಣ್ಣ ಇಲ್ಲೇ ಇದ್ದೀನಣ್ಣ, ಇಲ್ಲೇ ಇದ್ದೀನಣ್ಣ, ಹೇಳ್ಕಣ.
ಏ ಇರಲ್ಲ, ಏಯ್
ಅಣ್ಣ ಹೇಳ್ಕಣ.
ಇರೋ ಇರೋ
ಕಾಪಾಡ್ಬಿಟ್ಟಲ್ಲಣ್ಣ, ಅಷ್ಟೇ ಸಾಕಣ ನಂಗ. ಅದೇ ಕಣ ನನ್ನ ಹೊಟ್ಟೆ ಮೇಲೆ ನಿಂತ್ಕೊಂಡಿದ್ಯಾ?
ಇರಲ್ಲ. ಈ ನೀರೇನ ಕುಡ್ದಿದ್ರೆ ಎಲ್ಲ ಕಕ್ಕಳ ಈಚೆಗೆ.
ಅದೇ ಕಣ ಅಷ್ಟು ಜೋರಾಗಿ ಬಿಡ್ತೆ.
ಮುಕ್ಕೊಳಕ್ ನೀರೇನಾದ್ರೂ ಹೋಗಿದ್ರೆ ಎಲ್ಲ ಈಚೆಗೆ ಬರ್ತಾವ.
ಅಯ್ಯೋ ಮುಕ್ಕಕ್ಕೇನು ಹೋಗಿಲ್ಲಣ್ಣ.
ಅಪ್ಪಿ ತಪ್ಪಿ ಹೋಗಿದ್ರೆ ಎಲ್ಲ ಈಚೆಗೆ ಬರ್ತವೆ.
ಚಂದನ್ ಚಂದನ್ ಅಣ್ಣ, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲಣ್ಣ.
ಲೇ ಮರ್ಯಾದ ಬೇಡ, ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡು, ಎಲ್ಲ ಮತ್ತೋಗ್ಬಿಡ್ತೀನಿ.
ಆವಾಗ ಐವತ್ತು ಸಾವಿರ ಅಂದಲ್ಲಣ್ಣ, ಇವಾಗ ಏನೋ ಸಡನ್ನಾಗಿ ಒಂದು ಲಕ್ಷ ರೂಪಾಯಿ ಅಂತ ಇದೆಯಾ?
ನೋಡೋ, ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ತಿರ್ಗಾ ಎತ್ತಿ ನೀರು ಬಿಸಾಕ್ತೀನಿ ನಿನ್ನ.
ಸರಿ, ನೀನು ಎಲ್ಲಿ ಹೇಳೋಣ, ಇಲ್ಲ ನಿನ್ನ ಫೋನ್ ನಂಬರನ್ನ ಕೊಡೋಣ, ಫೋನ್ ಮಾಡ್ತೀನಿ, ಬಂದು ಕಾಸು ಎತ್ಕೊಂಡೋಗ್ಯಾ.
ಇಲ್ಲ ಇಲ್ಲ, ನಾವು ಫೋನ್ ಗೀನ್ ಬಳಸಲ್ಲ, ನಮ್ಗೆ ಮನೆ ಅಂತ ಯಾವುದೂ ಇಲ್ಲ, ನಾವು ಹಿಂಗೆ ಅಲಮಾರಿಗೆ ಅಲ್ಕೊಂಡಿರ್ತೀರಿ. ನಾನು ನಿನ್ನ ಜೊತೆಗೆ ಬರ್ತೀನಿ, ಒಂದು ಲಕ್ಷ ರೂಪಾಯಿ ಕೊಟ್ಬಿಡು, ನಾನು ಇಸ್ಕೊಂಡು ಹೋಗ್ತೀನಿ.
ಅಯ್ಯೋ ನಿನ್ನನ್ನು ನಮ್ಮನೆ ಕರ್ಕೊಂಡೋದ್ರೆ ನಮ್ಮನೆಯವರೆಲ್ಲ ಸುಮ್ಮನೆ ಇರ್ತಾರಣ್ಣ.
ಜೀವ ಉಳಿಸ್ತೋರ್ಕಿದೆ ನಾ ಬೆಲೆ ಕೊಡೋದು ನೀನು?
ಹ್ಞೂ ಸರಿ ನಡಿಯೋಣ, ಇನ್ನೇನು ಮಾಡ್ತೀಯ, ಮಾಡಿದ್ದು ಮಾರಾಯ. ಚಂದನ್ ದುಡ್ಡು ಐತೇನೋ ನಿನ್ನ ಹತ್ರ? ಏ ಇಲ್ಲ ಹರ್ಷ ಕೊಡ. ಇಲ್ಲೋ ನನ್ನ ಹತ್ರ, ನಾನು ಕೆಲಸ ಮಾಡಿ ಎಷ್ಟು ದಿನ ಆಯಿತು. ಹಾಂ ಇಲ್ಲ ನನ್ನ ಹತ್ರ, ನನಗೆ ಕಣ್ಣೇ ಕಾಣಿಸಲ್ಲ, ಇನ್ನೆಲ್ಲಿಂದ ಬರ್ತೈತೆ ದುಡ್ಡು? ಅಷ್ಟು ಮಾತ್ರಕ್ಕೆ ಏನಕ್ಕೂ ಕೇಳಿದೆ ದುಡ್ಡು ಐತೆ ಅಂತ. ನಡಿಯೋ ಬಾರೋ ಹೋಗೋಣ. ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲೋ. ಥೋ ಸರಿಗೆ, ಇದ್ರಾಗ ಒಂದು ಲಕ್ಷ ರೂಪಾಯಿ ಬೇರೆ ನನ್ನ ತಲೆ ಮೇಲೆ ಹಾಕೊಂಡಿದ್ದಾಯ್ತು.
ಲೇ ನೀನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಕೆ ನಿನ್ನ ಕಾಪಾಡಿದ್ದು ಆಯ್ತಾ? ಬಾಯ್ ಮುಚ್ಕೊಂಡು ದುಡ್ಡು ಕೊಡಬೇಕು, ಇಲ್ಲ ಅಂತಂದರೆ ನಾನು ಹಾಕೋ ಒಂದೆರಡು ತಲೆ ಸುತ್ತ ಬಿದ್ದೋತೀಯ ನೀನು.
ಸರಿ ನಡಿಯಪ್ಪ. ಅಯ್ಯೋ ಒಂದು ಲಕ್ಷ ರೂಪಾಯಿ ಎಲ್ಲಿಂದ ತಂದು ಕೊಡ್ಲಪ್ಪ? ನಾನು ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ನಮ್ಮಪ್ಪನ ಕೇಳಿದ್ರೆ ಕೊಡ್ತಾನೆ ಅಷ್ಟೊಂದು ದುಡ್ಡು, ಇನ್ನೇನಿಲ್ಲ ಅಷ್ಟೇ, ಕೆಲಸ ಬೇರೆ ಮಾಡಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡಿರ್ತೀಯ ಅಂದ್ಬಿಟ್ಟು ನನ್ನನ್ನು ಬೈತಾನೆ.
ಏನದು ಏನೋ ಗೊಣಗೊಣ ಅಂತ ಇದೆಯಾ?
ಏನೂ ಇಲ್ಲ ಅಣ್ಣ. ಹಾಂ ಒಂದು ಕೆಲಸ ಮಾಡು, ಆ ಕಣ್ ಕಾಣಿಸ್ತಿರೋ ಹುಡುಗನವನಲ್ಲ ಅವನ ಜೊತೆಗೆ ನೀನು ಇಲ್ಲೇ ಇರೋ, ನಾನು ಮನೆಗೆ ಹೋಗಿ ದುಡ್ಡು ತಗೊಂಬಂದು ಕೊಟ್ಬಿಡ್ತೀನಿ. ಅಯ್ಯೋ ನಾನು ಇಲ್ಲಿರಲ್ಲ, ಇರಲ್ಲ ನಾನು.
ಲೇ ಅದೆಲ್ಲ ಕತೆ ಬೇಕಾಗಿಲ್ಲ, ಕಣ್ಣು ಕಾಣಿಸ್ತಿರೋ ಕಣ್ಣು ನಾನೇನು ಮಾಡಲಿ? ಹಾಂ, ನಿನ್ನ ಜೊತೆಗೆ ಬರ್ತೀನಿ ನಡಿ.
ಅಣ್ಣ ನನ್ನ ನಂಬಣ, ಅವನ್ನ ಇಲ್ಲೇ ಇಟ್ಕೊಣ ನಿನ್ನ ಜೊತೆಗೆ, ನಾನು ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ ಕಾಸು ತಗೊಂಡು.
ಲೇ ಕಣ್ಣು ಕಾಣಿಸ್ತಿರೋನ ಹತ್ರ ನನಗೇನೋ ಕೆಲಸ?
ನೀನು ಕೊಡ್ಬೇಕಾಗಿರೋ ದುಡ್ಡು ಆ ಕುರುಡನ್ನೆಲ್ಲ ಕೊಡ್ಬೇಕಾಗಿರೋದು. ನಡಿಯ ನೀನು.
ನನ್ನ ಮಾತು ಕೇಳೋಣ, ಹಂಗೋಗಿ ಹಂಗೆ ಬಂದ್ಬಿಡ್ತೀನಣ್ಣ.
ಇಲ್ಲ ಇಲ್ಲ, ಬಾರಿ ಟೋಕ್ರ ಇದ್ದಂಗಿದ್ಯಾ ನೀನು. ಹ್ಞೂ ನಡಿ, ನೀನು ಎಲ್ಲಿಗೆ ಹೋಗ್ತೀಯ ಅಲ್ಲಿಗೆ ಬರ್ತೀನಿ ನಡಿ ನಾನು.
ಹರ್ಷ, ನೀನೇನಾದರೂ ಮಾಡ್ಕೋ, ನಾನು ನನ್ನ ಮನೆ ಹತ್ರ ಬಿಟ್ಬಿಡು ಹರ್ಷ. ಸರಿ ನಡಿಯಪ್ಪ ನಡಿ. ಎಲ್ಲ ನನ್ನ ಕರ್ಮ, ಬಂದ ಕೆಲಸನೂ ಆಗಿಲ್ಲ, ಯಾವುದೂ ಸಕ್ಸಸ್ ಆಗಲ್ಲ. ಯಾರಾದರೂ ಒಬ್ಬೊಬ್ರು ಬರ್ತಾರೆ, ಏನಾದರೂ ಒಂದು ಅನಾಹುತ. ಇವಾಗ ಬಂದ ಕೆಲಸನೂ ಆಗಲಿಲ್ಲ, ಲಕ್ಷ ರೂಪಾಯಿ ಸಾಲ ಮೇಲೆ ಇಟ್ಕೊಂಡು ಹೋಗೋದಾಯ್ತು. ಅದ್ರೊಳಗೆ ಇವನು ಬೇರೆ, ಇವ್ನು ನೋಡಿದ್ರೆ ಮೆಂಟ್ಲಿದ್ದಂಗೆ ಅವನೇ.
ಅಲ್ಲ ನನ್ನ ಮಗನೇ, ನಿನ್ನನ್ನು ಕಾಪಾಡೋವಾಗ ನೀರಿಂದ ನಾನು ಆವಾಗ ಮೆಂಟ್ಲಿಲ್ಲ, ಇವಾಗ ದುಡ್ಡು ಕೊಡಕ್ಕೆ ಮೆಂಟ್ಲಿನಾ? ಲೇ ಪಕ್ಕ ನನ್ನ ಲೋಕಲ್ ನೋಡ್ಕೊ. ಹಾಂ, ಅವ್ರು ಇವ್ರ ಮನೆ ದೋಚಿ ಜೀವನ ಮಾಡೋರು ನಾನು. ಇವಾಗ ಒಂದು ಡೇಟ್ ಹಾಕ್ಬಿಟ್ಟು ಕೆರಕ್ಕೆ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ಮಾನವಾಗಿ ನಡಿ ನಡಿಯೋ.
ಲೇ ಹರ್ಷ ಬಾರೋ, ಲೇ ನನ್ನ ಕೈ ಹಿಡ್ಕೊಳ್ಳು, ಇದೊಂದು ಕೆಲಸ ಬಾರೋ.
ಯಾವುದು ಕಳ್ತನ ಮಾಡೋಕ್ಕೂ ಅವಕಾಶ ಸಿಕ್ಕಿಲ್ಲ. ಇವನ ಹತ್ರ ಇದ್ದ ಒಂದು ಲಕ್ಷನ ಎರಡು ಲಕ್ಷನ ಕಿತ್ಕೊಂಡು ಹೋಗ್ಬೇಕು. ಹ್ಞೂ, ಒಂದು ಎರಡು ಮೂರು ತಿಂಗಳು ಜೀವನಕನ ಆತೈತೆ. ಏ ಇರೋ, ನಾನು ಬರ್ತೀನಿ.
ಒಬ್ಬೊಬ್ಬರು ಗಾಶಾರ ಬಿಡಿಸ್ತೀನಿ ನೋಡು. ಲೇ ಗೀತಾ, ಗೀತಾ ಅಮ್ಮ, ಇದೇನಮ್ಮ ಫೋನ್ ಇಲ್ದಿರ ಬಂದ್ಬಿಟ್ಟಿದ್ಯಾ? ಫೋನ್ ಇಲ್ದಿರ ಏನು ಬಂದಿಲ್ಲ, ಫೋನ್ ಅದೇ ನನ್ನ ಹತ್ರ. ಹ್ಞೂ ಅಲ್ಲ, ನಿಮ್ಮ ಮನ್ಯಾಗಿನ ಜನಗಳಿಗೆ ಜ್ಞಾನ ಇಲ್ಲ ಯಾಕಮ್ಮ? ಏನಾಯ್ತು? ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದು ಮೂರ್ನಾಲ್ಕು ದಿವಸ ಆಯ್ತು, ಏನು ಶ್ರೀಮಂತ ಮಾಡಬೇಕು ಅನ್ನೋ ಜ್ಞಾನ ಇಲ್ಲ ಯಾರ್ಕುನು? ಹಾಂ, ಚೈತನ್ಯಕ್ಕೆ ಮದುವೆ ಅಲ್ಲ, ಮದುವೆ ಕೊಡಾಡ್ತಾವ್ರಮ್ಮ. ಅಲ್ಲಿಗೆ ಅವಳು ಮದುವೆ ಹೆಚ್ಚಾಗೋಗ್ಬಿಡ್ತು, ಅವಳಿಗೆ ನಿಧಾನವಾಗಿ ಮದುವೆ ಮಾಡಿದ್ರು ನಡೀತದೆ. ನೀನು ಬಸ್ರಂಗ್ಸು, ಮಗುವೇನು ಒಟ್ಟಾಗೆ ಕೂತ್ಕೊಂಡಿರಲ್ಲ. ಎತ್ತೋದ್ಲ ನಿಮ್ಮ ಅತ್ತೆ? ಅತ್ಗೆ ಅಂಬುಜತ್ಗೆ ಅದ್ಯಾವಳ ಅವಳು ಹಂಗ್ ಕೂತ್ಲಿಕ್ತಾವಳೆ? ಏ ಯಾವಳ ಅವಳು ಹಂಗ್ ಕೂತ್ಲಿಕ್ತಾ ಇರೋದು ನಮ್ಮನೆ ಒಳಗೆ ಬಂದು? ಅಯ್ಯೋ ನೀನೇನ ಬಂಗಾರಿ, ನಾನು ಯಾರೋ ತಿರ್ಕೊಂತೀನೋರು ಅನ್ಕೊಂಬಿಟ್ಟಿದ್ನಿ. ಅನ್ಕೊಂತೀರಮ್ಮ, ಎಲ್ಲ ಅನ್ಕೊಂತೀರಿ ನೀವು, ಏನೇನ್ ಬೇಕೋ ಎಲ್ಲ ಅನ್ಕೊಂತೀರಿ ನೀವು. ಯಾಕೆ ಏನೈತೆ? ಅಲ್ಲ, ನನ್ನ ಮಗಳಿಗೆ ಒಂಬತ್ತು ತಿಂಗ್ಳಿಗೆ ಬಿಟ್ಟು ಮೂರ್ನಾಲ್ಕು ದಿವಸ ಆಯ್ತು. ಇವಾಗ ಶ್ರೀಮಂತ ಮಾಡ್ತೀರಿ, ನಾಳೆ ಮಾಡ್ತೀರಿ ಅಂತ ನಾನು ಕಾಯ್ಕೊಂಡಿದ್ದೀನಿ ಫೋನ್ನೇ ನೋಡ್ಕೊಂಡು. ಎಲ್ಲ ಶ್ರೀಮಂತ ಮಾಡೋ ಸುದ್ದಿನೇ ಇಲ್ಲ. ಹಾ ಅಯ್ಯೋ ಶೈತಾನಕ ಮದುವೆ ಅಲ್ಲೇನೆ, ಆ ರಿಸೆಪ್ಷನ್ ದಿವಸನೇ ಪಕ್ಕದಾಗ ಹಂಗೆ ಕುಳ್ಸ್ಬಿಡೋಣ ಅಂತ ಅನ್ಕೊಂಡಿದ್ದಿದ್ ನಾವು. ಹ್ಞೂ ಏನನ ಗತಿ ಇದ್ರಲ್ಲ, ನಾನು ನಾನೇನೋ ತಕೊಂಡು ಹಾಕೊಬೇಕು ಅಷ್ಟೇ. ಇನ್ನ ನಾನೇ ಎಲ್ಲ ತಕೊಂಬಂದು ನನ್ನ ಮಗಳಿಗೆ ಶ್ರೀಮಂತ ಮಾಡಿ ಕರ್ಕೊಂಡು ಹೋಗೋದು ಬಿಟ್ಬಿಟ್ಟು ನೀವು ಶ್ರೀಮಂತ ಮಾಡೋದಕ್ಕೆ ಕಾಯ್ಕೊಂಡಿದ್ದೀನಿ ನೋಡ, ಅದು ನನ್ನ ತಪ್ಪು. ಹೇಳ್ಕಣಕ ದೊಡ್ಡ ಸಾಹುಕಾರ ಮಂದಿ. ಹ್ಞೂ ಏನಕ್ಕ ಬಾಯ್ ಬರ್ಕಣಕ? ಏನಪ್ಪ ಅಳಿಯ ಮನೆ ತೊಳಿಯ, ಇನ್ನೇನು ನಮ್ಮ ಅತ್ತೆ ಅವಳೆ, ಹೋಗೋಣ ಒಂದು ರಾತ್ರಿ ಇರೋಣ, ಕಷ್ಟ ಏನೋ ಸುಖ ಏನೋ ನೋಡೋಣ. ವಯಸ್ಸಾದವಳು ಒಂದಷ್ಟು ಇವು ಒಣಗಿರೋ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ ಇವೆಲ್ಲ ತಕೊಂಡೋಗಿ ಕೊಡೋಣ, ಹಣ್ಣು ಹಂಪ್ಲುಗಳು ತಕೊಂಡೋಗಿ ಕೊಡೋಣ, ಏನು ಬೇಕೋ ಅದೆಲ್ಲ ಅಡುಗೆ ಮಾಡಿಸು. ನಮ್ಮ ಅತ್ತೆ ಚಿಕ್ಕನ ಅನ್ನೋ ಏನನ ಅದ. ಇವತ್ತಿಗೂ ಮದುವೆ ಆಗಿ ಇಷ್ಟು ದಿನ ಆಯಿತು, ಒಂದು ದಿವಸ ಏನೋ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ಯಾ ನೀನು? ಹಾಂ, ನನ್ನ ಮಗಳನ್ನೇ ನಾ ಕರ್ಕೊಂಬಂದಿದ್ಯಾ ನೀನು ನಮ್ಮ ಮನೆ ಬಾಗ್ಲಿಕ? ಇಷ್ಟೆಲ್ಲ ತಂದ್ಕೊಡ್ಬೇಕೇನೆ ನನ್ನ ಮಗನಿಂಕ? ಹ್ಞೂ, ಅತ್ತೆ ಮಾವನು ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಕಣ್ಣು ಕೊಟ್ಟಿರೋ ದೇವರಿದ್ದಂಗೆ. ಬಾ ನಮ್ಮೂರಾಗ ಅವರ ಬಾ, ಅಲ್ಲಿನೋ ತೋರಿಸ್ತೀನಿ. ಅವ್ರ ಅತ್ತೆಗೆ ವಾರಕ್ಕೊಂದು ಸೀರೆ ತಂದ್ಕೊಡ್ತಾರೆ, ವಾರಕ್ಕೊಂದು ಅಡುಗೆ ಮಾಡಿ ಸಿಗ್ತಾರೆ, ನಮ್ಮ ಅತ್ತೆ ತಿಂದು ಚೆನ್ನಾಗಿರ್ಲಿ ಅಂತ. ಓ ಹಂಗೆ ಹಂಗೆ. ಇವು ಒಣಗಿರೋ ಹಣ್ಣುಗಳು ಪಣ್ಣುಗಳು ತಿಂದ್ರೆ ಏನಾಗ್ತದೆ? ಕಣ್ಣುಗಳು ಚೆನ್ನಾಗಿ ಕಾಣಿಸ್ತವೆ, ನೋಡಕ್ಕೆ ಚೆನ್ನಾಗಿ ಕಾಣಿಸ್ತಾರೆ, ಕಿವಿಗಳು ಚೆನ್ನಾಗಿ ಕೇಳಿಸ್ತವೆ. ಇದು ಅಳಿನ ಕೈಗೆ ತರ್ಸ್ಕೊಂಡ್ ತಿನ್ಬೇಕೇನೆ? ಹ್ಞೂ, ಅಳಿನ ಕೈಗೆ ತರ್ಸ್ಕೊಂಡ್ ತಿನ್ಬೇಕು. ಅಳಿಂಗ ಅತ್ತೆ ಮೇಲೆ ಎಷ್ಟು ಪ್ರೀತಿ, ವಿಶ್ವಾಸ, ಗೌರವ ಅದೇ ಅನ್ನೋದು ತಿಳಿತದೆ. ನನ್ನ ಅಳಿನವನೇ ಏನಕ್ಕ ಬಾಯ್ ಬರ್ಕೊ, ನಡಿ ನಮ್ಮೂರಾಗ ನೋಡ್ತೀನಿ ನಡಿ, ಹೆಂಗೆ ನೋಡ್ಕೊಂತಾರೆ ಅತ್ತೆನ.
ಅಯ್ಯೋ ಮುಂಡ ಮಸ್ತು, ನನ್ನ ಹಳ್ಳಿನ ಒಂದ್ ದಿವ್ಸಕ್ಕೂ ಒಂದು ಹಣ್ಣು ತಂದು ಕೊಟ್ಟಿಲ್ಲಲೇ. ನಿನ್ನ ಕರ್ಮ, ನಾನೇನ್ ಮಾಡ್ಲೆ? ಇರ್ಬೋದು ಇರ್ಬೋದು ಹೇಳು. ಕೇಳ್ಬೇಕು ಕೇಳ್ಬೇಕು, ಯಾಕಪ್ಪ ನಿಂಗೆ ಹೆಣ್ಣು ಕೊಟ್ಟಿಲ್ಲೇನಪ್ಪ? ಹಾ, ತಂದ್ಕೊಡಕ್ಕೆ ಏನಪ್ಪ ನಿಂಗೆ ರೋಗ ಅಂತ ಕೇಳಬೇಕು. ಆಯ್ತು ಬಿಡೆ, ಇಷ್ಟಿಂದ ಇದೆಲ್ಲ ತಿಳಿದಿಲ್ಲಲೇ ನಂಕ. ಇವಾಗ ನೀನು ಹೇಳಿದ್ಮೇಲೆ ಬಂಗಾರಿ ತಿಳಿದಿದ್ದು. ಸಾಯಂಕಾಲ ಹೋಗ್ತೀನಿ, ಅವ್ನು ಸ್ಕೂಲಿಂದ ಬರ್ತಾನೆ, ಸಾಯಂಕಾಲ ಹೋಗಿ ಅವ್ನ ಕಸಳಿ ಜರ ಬಿಡ್ತೀನಿ ನೋಡು. ಅದು ನಿನ್ನ ಪಾಡು, ನೀನು ಏನೇನ ಮಾಡ್ಕ. ನನ್ನ ಮಗಳಿಗೆ ಶ್ರೀಮಂತ ಮಾಡ್ತಿರೋ ಮಾಡಲ್ಲ ಹೇಳಿದ್ರೆ ನಂಗೆ ಅದೊಂದು ನೆಮ್ಮದಿ. ಹಂಗೆ ಕರ್ಕೊಂಡು ಹೋಗ್ತೀನಿ ನನ್ನ ಮಗಳನ್ನ ನನ್ನ ಮನೆಕ. ಏನಪ್ಪ ಶ್ರೀಮಂತ ಮಾಡ್ತಿರೋ ಮಾತಾಡಲ್ಲ, ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ, ನಿಂಗೇನು ಜ್ಞಾನ ಗಿನ ಅದ?
ಅತ್ತೆ, ನಮ್ಮ ಅಪ್ಪನ ಹತ್ರ ಮಾತಾಡಬೇಕು, ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಿ.
ಆ ಡಾಕ್ಟ್ರು ಯಾವನೋ ಆಗೋದೇ ಇಲ್ಲ ಮಕ್ಕಳು ಅಂತ ಹೇಳಿದ್ನು. ಏನೋ ಭಗವಂತನ ಕಣ್ಣು ಬಿಟ್ನು, ಕಣ್ಣು ಬಿಟ್ನಲ್ಲಪ್ಪ, ಹೆಂಗ ನೋಡ್ಕೊಬೇಕು ಏನು ಅನ್ನೋದು ಜ್ಞಾನ ಬೇಡ. ಆ ಈ ಒಣದ್ರಾಕ್ಷಿ ಬಾದಾಮಿ ಆಮೇಲೆ ಕೇಸರಿ ಎಲ್ಲ ತಂದ್ಕೊಟ್ಟಿದ್ಯೋ? ಅದು ಇಲ್ಲ.
ಎಲ್ಲ ತಂದ್ಕೊಡ್ತೀನತ್ತೆ, ಅಲ್ಲೇ ನಿಂತ್ಕೊಂಡವಳೆಲ್ಲ ಕೇಳು.
ಲೇ ತಂದ್ಕೊಟ್ಟಿದ್ದೇನೆ ಅಮ್ಮ, ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಡ ನೀನು. ನಾನು ಹೆಂಗೆ ನೋಡ್ಕೊಂತಾರೆ ಅನ್ನೋದು ನನಗೆ ಗೊತ್ತು. ಸುಮ್ಮನೆ ಏನಕ್ಕೆ ಇವಾಗ ಇಲ್ಲಿ ಕೂತಿರ್ತಾ ಇರೋದು ಬಂದು ನೀನು? ಹಾಂ, ಎತ್ತು ತಾಯಿ ಸಂಕಟ ನಿಂಗೇನೆ ಅರ್ಥ ಆಗ್ಬೇಕು, ನಿಂಗೇನು ಅರ್ಥ ಆಗ್ಬೇಕು ಹೇಳೋ. ಮೂರು ನಾಲ್ಕು ಕಾರುಗಳು ಮಾಡ್ಕೊಂಡು ಹೋಗ್ತಾರೆ ಮಗಳು ಶ್ರೀಮಂತಕ್ಕ. ಹ್ಞೂ, ನನಗೆ ಬಂದದೆ ಬರ ನೋಡೋರ್ ಕನಕ ಕೋಟಾಧೀಶ್ವರ ಮನೆಗೆ ಅವಳೆ ಅಂತ. ಏನಕ್ಕ ಬಾಯ್ ಬರ್ಕನಕ? ಲೇ ಅಲ್ಲಲೇ ಏನಂತ ಕೇಳ್ಬೇಕಲ್ಲೇ? ಅಳಿನ ಯಾವ ಅಳಿನ? ನನ್ನ ಅಳಿನ ಏನಂತ ಕೇಳ್ಬೇಕು ನೀನು? ನಂದೊಂದು ಕತೆ ಆದ್ರೆ ಈ ಮುಂದೊಂದು ಕತೆ. ಏನು ಹೇಳ ಅದೇನು ನಿನ್ ಕತೆ? ಲೇ ಇವಾಗ ನಮ್ಮ ಯಜಮಾನ್ ಬರ್ತಾನೆ, ನಮ್ಮ ಯಜಮಾನ್ ಹತ್ರ ಮಾತಾಡು. ಹ್ಞೂ, ನಮ್ದೇನು ನಡೀತದೆ ಮನೆಗೆ ಯಜಮಾನಪ್ಪನ ಆಯಪ್ಪನು ಆಯಪ್ಪನ ಏನು ಹೇಳ್ತಾನೋ ಕೇಳ್ಕೊ. ಬರ್ಲಿ ಅಣ್ಣೇ ಬರ್ಲಿ, ನಾನೇ ನ್ಯಾಯ ಕೇಳ್ತೀನಿ. ಅದು ಬಿಡು, ಏನಂತ ಕೇಳ್ಬೇಕು ಅಳಿನ? ಏನಂತ ಕೇಳ್ತೀಯ? ಒಣ ದ್ರಾಕ್ಷಿ, ಒಣ ಕೊಬ್ಬರಿ, ಕಲ್ ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಬಾದಾಮು, ಖರ್ಜೂರ, ಬಾಳೆಹಣ್ಣು, ಕಿತ್ಲೆಹಣ್ಣು, ಸೇಬಣ್ಣು ಇವೆಲ್ಲ ತಂದು ಕೊಡಪ್ಪ, ನಾನು ತಿನ್ಬೇಕು, ದಷ್ಟಪುಷ್ಟವಾಗಿರ್ಬೇಕು ಅಂತ ಕೇಳು. ಏನಪ್ಪ ಅಳಿಯ, ಇವೆಲ್ಲ ಯಾವಾಗ ತಂದು ಕೊಡ್ತೀಯ ನಂಕ?
ಹಾಂ, ತತ್ತೀನತ್ತೆ, ಓದ್ತೀನಿ, ತಕೊಂಬರ್ತೀನಿ.
ಬಂದು ನೀನು ಮಕ್ಕ ನೋಡು, ನೀನು ಹೊಟ್ಟೆ ಬಿಟ್ಟು ಹೋಗ. ಲೇ ಕೇಳ್ಬೇಕೇನೆ ಇವೆಲ್ಲನೂ? ಅಯ್ಯೋ ಅಯ್ಯೋ ಮುಂದೆ ಒಂದು ತಲೆನೋವು ನಂಕ. ಹ್ಞೂ ಕೇಳಬೇಕು, ಕೇಳ್ಬಿಟ್ಟು ಅದು ತರ್ಸ್ಕೊಂಬಂದು ತಿನ್ನು. ಇವಾಗ ನಮ್ಮನೆಗೆ ಕಾಸುಗಳವಲ್ಲ, ನಾವೇ ತಕೊಂಬಂದು ತಿನ್ಬೋದಲ್ಲ. ಅಳಿನ್ ತಂದ್ಕೊಟ್ರೆ ನೋಡ್ದವರೆಲ್ಲನೂ ಅಯ್ಯೋ ನೋಡಪ್ಪ ಅವ್ರ ಅತ್ತೆನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಎತ್ತು ತಾಯಿಕಿನ್ನ ಚೆನ್ನಾಗಿ ನೋಡ್ಕೊಂತಾವನೆ, ಎಷ್ಟನಾಗ್ಲಿ ಹೆಣ್ಣು ಕೊಟ್ಟವರೆಲ್ಲ ಹೆಣ್ಣು ಕೊಟ್ಟೋರು ಕಣ್ಣು ಕೊಟ್ಟೋರು ಒಂದೇ ಅಂತ ಅನ್ಕೊಂತಾರೆ ಜನಗಳು. ಓ ಹಂಗೆ ಹಂಗೆ, ಹ್ಞೂ ಹಂಗೆ. ಬರ್ಲಿ ಬರ್ಲಿ, ಕಾಸುಗಳು ನಾವು ಕೊಟ್ಬಿಟ್ಟು ಅವ್ರ ಕೈಲಿ ತರ್ಸ್ಕೊಂಬೋದಾ? ಕಾಸುಗಳು ನಾವೇನು ಕೊಡೋದು, ಅವನೇ ತಂದ್ಕೊಡ್ಬೇಕು. ಹ್ಞೂ ಸರಿ ಬಿಡು ಆಯ್ತು. ಅಲ್ಲಿ ಏನು ಹಿಂಗೆ ಬೂದ ನಿಂತ ನಿಂತ್ಕೊಂಡಿದ್ಯಲ್ಲೇ, ಶ್ರೀಮಂತ ಮಾಡು ಅಂತ ಕೇಳ್ಬೇಕು ತಾನೆ ನಿನ್ ಗಂಡನ? ಅಯ್ಯೋ ಮಾಡ್ತಾರೆ ಸುಮ್ಮನೆ ಇರಮ್ಮ, ಆ ಚೈತನ್ಯ ಅದು ಮದುವೆ ಆಯ್ತಲ್ಲ ಅದಕ್ಕೆ ಓಡಾಡ್ತಾವ್ರೆ, ಮಾಡ್ತಾರೆ ಸುಮ್ಮನೆ. ಇವಾಗ ಮಾವನ್ ಬರ್ತಾನೆ, ಮಾವನ್ನ ಕೇಳು ನೀನು. ಅಲ್ಲ ಅದ್ಯಾಕೆ ಹಿಂಗ್ ಸ್ವರ್ಗೋಗಿದ್ಯಾ? ಊಟ ಗೀಟ ಹಾಕ್ತಾವ್ರ ಇಲ್ಲ? ನಾನೇನು ಸ್ವರ್ಗೋಗಿದ್ದೀನಿ, ದಪ್ಪ ಆಗ್ಬಿಟ್ಟಿದ್ದೀನಿ. ಊಟ ಅವ್ರೇನು ಹಾಕೋದು, ನನ್ನ ಕೈ ನನ್ನ ಬಾಯಿ, ನಾನೇ ಇನ್ನ ಅವ್ರಿಗೆ ಊಟ ಹಾಕ್ಬೇಕು. ನೀನು ಹೊಟ್ಟೆ ಊರ್ದಾಗ ಹೋಗಿ ನೀನು ಸರಿಲ್ಲೇ ಸರಿಲ್ಲ ನೀನು. ಇಷ್ಟು ದೊಡ್ಡ ಮನೆಗೆ ಹೆಂಗಿರ್ಬೋದು, ರಾಣಿ ರಾಣಿ ಇದ್ದಂಗಿರ್ಬೋದು ನೀನು. ರಾಣಿ ಅಂದ್ರೆ ಹೆಂಗಿರೋದು? ಕೈ ಕೊಂದಾಳು ಕಾಲು ಕೊಂದಾಳು ಆರಾಮಾಗಿ ಕೂತ್ಕೊಂಡಿರ್ಬೇಕು ನೀನು. ಈ ಮನೆಗೆ ಯಾರು ಕೂತ್ಕೊಂಡಿರಲ್ಲ, ಅವ್ರವ್ರ ಕೆಲ್ಸಗಳು ಅವ್ರವ್ರು ಮಾಡ್ಕೊಂತಾರೆ. ಹ್ಞೂ ಕೂತ್ಕೊಂಡಿದ್ರೆ ಹೇಳ್ಕೊಂಡ್ಕ ಕಾಯಿಲೆಗಳು ಬಂದ್ಬಿಡ್ತಾವೆ ಅಷ್ಟೇ. ನಿನ್ ಮಾತು ಕೇಳು. ಇವಾಗ ಮಾವನ್ ಬರ್ತಾನೆ, ಮಾವನ್ನ ಕೇಳು. ಬರ್ರಿ ನಿಮ್ಮ ಮಾವನ್ ಕೇಳ್ತೀನಿ. ಮುಂದುವರಿಯುವುದು.